ನಮಸ್ಕಾರ ನನ್ನ ಆತ್ಮೀಯ ಸಹೃದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲ ಸುಖವಾಗಿ, ಸಂತೋಷವಾಗಿ, ಖುಷಿ ಖುಷಿಯಿಂದ, ನೆಮ್ಮದಿಯಿಂದ ಇರಬೇಕು ಅನ್ನೋದೇ ದೇವರಲ್ಲಿ ನನ್ನ ಪ್ರಾರ್ಥನೆ. ಅದಕ್ಕೋಸ್ಕರನೇ ನಮ್ಮ ಹಿಂದಿನ ಎಪಿಸೋಡ್ನಲ್ಲಿ ಸೂರ್ಯೋದಯದ ಸಮಯದಲ್ಲಿ ಅಗ್ನಿಹೋತ್ರದ ಅನುಷ್ಠಾನ ಮಾಡೋದು ಹೇಗೆ, ಹಾಗೆ ನಿಮ್ಮೆಲ್ಲ ಸಮಸ್ಯೆಗಳು ಹೇಳ ಹೆಸರಿಲ್ಲದಂತೆ ಮಾಯವಾಗೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇನ್ನು ಇವತ್ತಿನ ಈ ಎಪಿಸೋಡ್ನಲ್ಲಿ ಸೂರ್ಯಾಸ್ತದ ಸಮಯದಲ್ಲಿ agnihotra ಅನುಷ್ಠಾನ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸಂಜೆ ಸೂರ್ಯಾಸ್ತದ ಹೊತ್ತಿಗೆ 10 ನಿಮಿಷ ಮುಂಚೆನೆ ಎಲ್ಲವನ್ನ ಸಿದ್ಧ ಮಾಡಿ ಇಟ್ಕೊಂಡಿರಿ. ನಂತರ ಆಚಮನ ಮಾಡಿ ಸಂಕಲ್ಪ ಮಾಡಿ. ಆಚಮನ ಸಂಕಲ್ಪ ಹೇಗೆ ಮಾಡೋದು ಅಂತ ಗೊತ್ತಾಗದೆ ಹೋದರೆ ನಮ್ಮ 60ನೇ ಎಪಿಸೋಡ್ನ ನೋಡಿ. ನಂತರ agni ಪ್ರಜ್ವಲಿಸ್ತಾ ಇರೋ ಹಾಗೆ ಎಲ್ಲ ರೆಡಿ ಮಾಡಿಕೊಂಡು ನಮ್ಮ ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಎಲ್ಲ ಸಿದ್ಧ ಆದಮೇಲೆ ಒಂದು ನಿಮಿಷವೂ ವ್ಯತ್ಯಾಸವಾಗದ ಹಾಗೆ ಸಮಯಕ್ಕೆ ಸರಿಯಾಗಿ ಈ ಮಂತ್ರವನ್ನು ಹೇಳಿಕೊಂಡು ತುಪ್ಪ ಮಿಶ್ರಿತ ಅಕ್ಕಿಯನ್ನು ಗೋಮುಖ ಮುದ್ರೆಯಲ್ಲಿ ಅರ್ಪಣೆ ಮಾಡಬೇಕು. ಹೀಗೆ ಸಮರ್ಪಣೆ ಮಾಡುವಾಗ ಓಂ ಅಗ್ನಿಯೇ ಸ್ವಾಹ, ಅಗ್ನಿಯೇ ಇದಂ ನಮಮ ಅಂತ ಮಂತ್ರವನ್ನು ಜಪಿಸ್ತಾ ಒಂದು ಸಲ ಅಕ್ಕಿಯನ್ನು ಸಮರ್ಪಣೆ ಮಾಡಬೇಕು.
ಓಂ ಪ್ರಜಾಪತೇ ಸ್ವಾಹ, ಪ್ರಜಾಪತಯೇ ಇದಂ ನಮಮ ಅಂತ ಹೇಳ್ತಾ ಮತ್ತೊಂದು ಸಲ ತುಪ್ಪ ಮಿಶ್ರಿತ ಅಕ್ಕಿಯನ್ನು ಸಮರ್ಪಣೆ ಮಾಡಬೇಕು. ಹೀಗೆ ಬೆಳಗ್ಗೆ ಮತ್ತು ಸಂಜೆ ಪ್ರತ್ಯೇಕವಾದ 2 ಮಂತ್ರವನ್ನ ದಿನಕ್ಕೆ 2 ಸಲ 9 ದಿನಗಳು, 11 ದಿನಗಳು, ತಪ್ಪಿದರೆ 21 ದಿನಗಳ ಅನುಷ್ಠಾನ ಮಾಡಿ. ನಿಮ್ಮ ಸಮಸ್ಯೆಗಳು ಹೆಚ್ಚಾಗಿದ್ದರೆ ಹೆಚ್ಚು ದಿನ ಅನುಷ್ಠಾನ ಮಾಡಿ, ಕಡಿಮೆ ಇದ್ದರೆ ಕಡಿಮೆ ದಿನಗಳೇ ಅನುಷ್ಠಾನ ಮಾಡಬಹುದು. ಈ ಅನುಷ್ಠಾನವನ್ನು ಮಾಡುವಾಗ ಸಾತ್ವಿಕ ಆಹಾರವನ್ನೇ ಸ್ವೀಕಾರ ಮಾಡಬೇಕು. ಸ್ತ್ರೀಯರು ಮುಟ್ಟಾದಾಗ 5 ದಿನ ಈ ಹವನ ಮಾಡಬಾರದು. ಈ agnihotra ಪ್ರಕ್ರಿಯೆಯನ್ನು ಶುಭ ದಿನ ಶುರು ಮಾಡಿ ಸಮಯ ಇದ್ದವರು ಮುಂದುವರಿಸಬಹುದು, ಇಲ್ಲದೇ ಇರೋರು ವಿಶೇಷ ದಿನಗಳಲ್ಲಿ ಮಾಡಬಹುದು. ಇಲ್ಲ ಒಂದೇ ಸಮಯವಾದರೂ ಅಂದರೆ ಬೆಳಗ್ಗೆ ಅಥವಾ ಸಾಯಂಕಾಲ ಮಾಡಬಹುದು. ಮೊದಲು ಅನುಷ್ಠಾನ ಮಾಡೋರು ವ್ರತಾಚರಣೆಯ ರೀತಿಯಲ್ಲಿ ಕೆಲವು ದಿನ ಮಾಡಬೇಕಾಗತ್ತೆ. ಇದಕ್ಕೆ ಯಾವುದೇ ಉಪದೇಶ ಬೇಕಾಗಿರೋದಿಲ್ಲ. ದೇವತೆಗಳ ಅನುಸಂಧಾನವಾಗುವಷ್ಟು ಶ್ರದ್ಧಾಭಕ್ತಿಗಳಿರಬೇಕು ಅಷ್ಟೇ. ಇದನ್ನ ಪ್ರೇತ ಪೀಡಿತರೇ ಮಾಡಲಾಗದೇ ಇರೋರು ಅವರ ಪರವಾಗಿ ಸಂಕಲ್ಪದಲ್ಲಿ ಅವರ ಹೆಸರನ್ನು ಹೇಳಿಕೊಂಡು, ಅಂದರೆ ಗಂಡನಿಗಾಗಿ ಹೆಂಡತಿ, ಮಕ್ಕಳಿಗಾಗಿ ತಂದೆ ತಾಯಿ, ಯಾರು ಬೇಕಾದರೂ ಮಾಡಬಹುದು. ಅಗ್ನಿಹೋತ್ರದಿಂದ ಏನೇನೆಲ್ಲ ಉಪಯೋಗ ಇದೆ ಅಂತ ಹೇಳೋದಾದರೆ ಅದನ್ನೇ ಗಂಟೆಗಟ್ಟಲೆ ಹೇಳಬೇಕಾಗತ್ತೆ. ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬಂದು ಪ್ರತಿಯೊಬ್ಬರಲ್ಲೂ ಪಾಸಿಟಿವ್ ಆಲೋಚನೆಗಳು ಶುರುವಾಗುತ್ತೆ. ಮನಸ್ಸು, ದೇಹ, ಆತ್ಮಗಳಲ್ಲಿ ಪ್ರಾಣಶಕ್ತಿ, ಇಚ್ಛಾಶಕ್ತಿ, ದೇಹಶಕ್ತಿಗಳು ಜಾಸ್ತಿಯಾಗಿ ನಿಮ್ಮ ಮನೋಬಲ ಹೆಚ್ಚಿಸುತ್ತೆ. ಏನನ್ನಾದರೂ ಸಾಧಿಸೇ ತೀರಿಸ್ತೀನಿ ಅನ್ನುವಂಥ ಅಚಲ ನಂಬಿಕೆ ಬೆಳೆಯುತ್ತೆ. ನಿಮ್ಮ 7 ಚಕ್ರಗಳ ಸೂಕ್ಷ್ಮ ಶರೀರದ ಪ್ರಭಾವಳಿ ದೊಡ್ಡದಾಗಿ ಪ್ರಜ್ವಲವಾಗಿ ಹೊಳೆಯುತ್ತೆ. ಅದೇ ಕಾರಣದಿಂದಾಗಿ ನಿಮ್ಮನ್ನ ಎಲ್ಲರೂ ಗೌರವಿಸಿ ಪ್ರೀತಿಸೋ ಹಾಗೆ ಆಗುತ್ತೆ. ಅಂತರಂಗ ಬಹಿರಂಗ ಶುದ್ಧವಾಗುತ್ತೆ. ಮನೆಯಲ್ಲಿ, ನಿಮ್ಮ ದೇಹದಲ್ಲಿ ಮತ್ತೆ ಮನೆಯ ಸದಸ್ಯರನ್ನ ಕಾಡುವ ಪ್ರೇತಾತ್ಮಗಳು ಖಡಾಖಂಡಿತವಾಗಿ 100% ಹೊರಟೋಗುತ್ತೆ. ನಿಮ್ಮ ಮೇಲೆ ಹಾಗೆ ನಿಮ್ಮ ಕುಟುಂಬದ ಮೇಲೆ ಯಾರೂ ಮಾಟ mantra ಮಾಡಿಸೋದಕ್ಕೆ ಆಗೋದೇ ಇಲ್ಲ. ಅಕಸ್ಮಾತ್ ತಂತ್ರಕ್ರಿಯೆ ಆಗಿದ್ರೆ ಅದು ಸಂಪೂರ್ಣವಾಗಿ ಅಂದರೆ 100% ನಿಷ್ಕ್ರಿಯೆ ಆಗುತ್ತೆ. ಕುಟುಂಬದಲ್ಲಿ ಗಂಡ, ಹೆಂಡತಿ, ಮಕ್ಕಳಲ್ಲಿ ಸಾಮರಸ್ಯ ಬೆಳೆದು ಒಬ್ಬರ ಮಾತನ್ನ ಮತ್ತೊಬ್ಬರು ಕೇಳಿಕೊಂಡು ಅನ್ಯೋನ್ಯತೆಯಿಂದ ಬಾಳ್ವೆ ಮಾಡೋ ಹಾಗಾಗತ್ತೆ. ಅಗ್ನಿದೇವರು ಹಣದ ಅಧಿಪತಿ. ಹಾಗಾಗಿ ಹಣ ಬರೋ ಹೊಸ ದಾರಿ ತೆರೆದುಕೊಂಡು ಹಣ ನಿಮ್ಮನ್ನೇ ಹುಡುಕೊಂಡು ಬರುತ್ತೆ. ನಿಮ್ಮ ಎಲ್ಲ ಮನೋಕಾಮನೆಗಳು ಒಂದೊಂದೇ ಪೂರ್ಣವಾಗತ್ತೆ. ಒಟ್ಟಾರೆ ಹೇಳಬೇಕು ಅಂತಂದ್ರೆ ನಿಮ್ಮ ಅಸ್ತಿತ್ವಕ್ಕೆ ಒಂದು ದೊಡ್ಡ ಬೆಲೆ ಸಿಗುತ್ತೆ. ನಿಮ್ಮ ಪೂರ್ತಿ ಬದುಕೇ ಬದಲಾಗ್ಬಿಡುತ್ತೆ. ಇದು 100% ನಿಜ.
ಪಂಚಭೂತಗಳಲ್ಲಿ ಅಗ್ನಿಗೆ ಮೊದಲ ಸ್ಥಾನ. agnihotra ಮಾಡಿದ ಬೂದಿ ಅತ್ಯಂತ ಶಕ್ತಿಶಾಲಿಯಾಗಿರುವಂಥದ್ದು. ಇದನ್ನ ಔಷಧಿಯಾಗಿ ಅನೇಕ ಕಾಯಿಲೆಗಳಿಗೆ ಬಳಸ್ತಾರೆ. ರೋಗಗ್ರಸ್ತರು ಒಂದು ಚಿಟಿಕೆ ಬೂದಿಯನ್ನ ನೀರಿಗೆ ಹಾಕಿ ಕುಡಿಯೋದ್ರಿಂದ ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತೆ. ಪ್ರೇತ ಪೀಡಿತರಿಗೆ ಹಣೆಗೆ, ಸಹಸ್ರಾರು ಚಕ್ರಕ್ಕೆ, ಹೊಕ್ಕಳಿಗೆ ಕೆಲವು ದಿನ ಹಚ್ಚೋದ್ರಿಂದ ಪ್ರೇತದ ಸಂಪೂರ್ಣ ಉಚ್ಚಾಟನೆ ಆಗುತ್ತೆ. ಮಕ್ಕಳಿಗೆ ಹಚ್ಚೋದ್ರಿಂದ ಬಾಲಗ್ರಹದಂಥ ದೋಷಗಳು ಅಂಟೋದಿಲ್ಲ. ಇದನ್ನ ಒಂದು ಬಿಳಿ ಅಥವಾ ಕೆಂಪು ವಸ್ತ್ರಕ್ಕೆ ಹಾಕಿ ತಲೆ ಬಾಗಿಲಿಗೆ, ಅಂದ್ರೆ ಮುಖ್ಯ ದ್ವಾರ ಇರುತ್ತಲ್ಲ, ವಾಸ್ಕಲ್ ಅಂತಾರಲ್ಲ, ಅದಕ್ಕೆ ಕಟ್ಟಿದರೆ ಯಾವ ದುಷ್ಟ ಶಕ್ತಿಗಳು ಗೃಹ ಪ್ರವೇಶ ಮಾಡೋದಿಲ್ಲ. ಗಿಡಗಳಿಗೆ ಹಾಕಿದ್ರೆ ಒಳ್ಳೆ ಫಸಲನ್ನ ಪಡಿಬಹುದು. ಎಲ್ಲಿ agnihotra ಕ್ರಿಯೆ ನಡೆಯುತ್ತೋ ಅಲ್ಲಿ 5 ಎಕರೆ ಸುತ್ತಮುತ್ತ ವಿಸ್ತೀರ್ಣದಲ್ಲಿ ಪಾಸಿಟಿವ್ ಪವರ್ ಏರ್ಪಡುತ್ತೆ. ಅಂದ್ರೆ ನೀವೇ ಯೋಚನೆ ಮಾಡಿ ಸ್ನೇಹಿತರೆ, ಇದಕ್ಕೆಷ್ಟು ಅಖಂಡ ಶಕ್ತಿ ಇದೆ ಅಂತ. ಯಾಕೆಂದ್ರೆ ಪೂಜೆ ಪುನಸ್ಕಾರಗಳಲ್ಲಿ ದೇವರಿಗೆ ನೈವೇದ್ಯ ಮಾಡಿ ಆಮೇಲೆ ಅದನ್ನ ನಾವೇ ತಿಂತೀವಿ. ಆದರೆ ಈ ಪ್ರಕ್ರಿಯೆಯಲ್ಲಿ ಸೂರ್ಯದೇವ, ಅಗ್ನಿದೇವ, ಪ್ರಜಾಪತಿ ಅಂದ್ರೆ ಬ್ರಹ್ಮದೇವರಿಗೆ ನಾವೇ ಸ್ವತಃ ನಮ್ಮ ಕೈಯಾರ ನೈವೇದ್ಯವನ್ನು ಅರ್ಪಿಸಿದ ಹಾಗಾಗತ್ತೆ. ನಿಸ್ಸಂದೇಹವಾಗಿ ದೇವತೆಗಳು ನಮ್ಮ ನೈವೇದ್ಯವನ್ನ ಸ್ವೀಕಾರ ಮಾಡ್ತಾರೆ. ಇನ್ನು ಧಾರ್ಮಿಕ ಗ್ರಂಥಗಳಲ್ಲಿ ಮೊದಲ ಸ್ಥಾನ ಹೋಮ, ಯಾಗ, ಹವನಗಳಿಗೆ. ದೇವಾನುದೇವತೆಗಳನ್ನ ಸುಪ್ರೀತರನ್ನಾಗಿಸೋ ಅತಿ ಗೌಪ್ಯ ವಿಧಾನವೇ ಸರಿ. ಅಗ್ನಿಯನ್ನ ಮುಕ್ಕೋಟಿ ದೇವತೆಗಳ ನಾಲಿಗೆ ಅಂತಲೇ ಹೇಳ್ತಾರೆ. ಹೋಮ, ಯಾಗ, ಹವನಗಳನ್ನ ಸರಿಯಾದ ಕ್ರಮವರಿತ ಬ್ರಾಹ್ಮಣರಿಂದ ಮಾಡಿಸಿದ್ರೆ ನಿಸ್ಸಂದೇಹವಾಗಿ ಅಖಂಡ ದೇವತಾ ಅನುಗ್ರಹ ನಿಮಗೆ ಸಿಕ್ಕೇ ಸಿಗುತ್ತೆ, ಇದು ನಿಶ್ಚಿತ. ಇನ್ನು ಇವತ್ತಿನ ಟಿಪ್, ಹಬ್ಬ ಹರಿದಿನಗಳಲ್ಲಿ ವಿಶೇಷವಾದ ಭಕ್ಷ್ಯ ಭೋಜನಗಳನ್ನು ನೀವು ಮಾಡಿರ್ತೀರಲ್ವಾ, ಇದನ್ನ ಸ್ವಲ್ಪ ಸ್ವಲ್ಪವಾಗಿ ಜೊತೆಗೆ ಜೇನು ಅಥವಾ ಬೆಲ್ಲ ಮತ್ತು ಮನೆಯಲ್ಲಿ ಮಾಡಿರುವಂಥ ಯಾವುದೇ ವಿಶೇಷವಾದಂಥ ನೈವೇದ್ಯ ಆದರೂ ಸ್ವಲ್ಪ ಪ್ರಮಾಣದಲ್ಲಿ ಬೆರಣಿಯನ್ನು ಹೊತ್ತಿಸ್ಕೊಂಡು ಅಗ್ನಿದೇವರಿಗೆ ಸಮರ್ಪಿಸಿ. ಹೀಗೆ ಮಾಡೋದ್ರಿಂದ ಅಗ್ನಿದೇವರು ನೀವು ಯಾವ ದೇವರಿಗೆ ಅಂತ ಈ ವಿಶೇಷ ನೈವೇದ್ಯವನ್ನು ಅರ್ಪಣೆ ಮಾಡ್ತೀರೋ ಅದನ್ನು ಆಯಾ ದೇವತೆಗಳಿಗೆ ಖಂಡಿತ ತಲುಪಿಸ್ತಾರೆ. ನಿಮಗೆ ಈ ವಿಶೇಷ ಶುಭ ದಿನದಂದು ನಿಮ್ಮ ಇಷ್ಟ ದೇವರ ವಿಶೇಷವಾದ ಅಮೋಘವಾದ ಆಶೀರ್ವಾದ ವರ ಖಂಡಿತ ಸಿಗತ್ತೆ. ಜೈ ಸ್ವಾಹಾ ಸಮೇತ ಅಗ್ನಿದೇವರಿಗೆ.